ಉಪಾಧ್ಯಕ್ಷ ಎರಡನೇ ಅವಧಿ ವಿಡಿಯೋ ಮಾಡಿಸಿದ್ದು 9,600 ರೂಪಾಯಿ ಆಗಿದೆ. ಗೆರಟಮೇಲೆ ಗ್ರಾಮದ ಮಾದೇಶ್ ಮನೆ ಬಳಿ ಚರಂಡಿ ಮೇಲೆ ಸ್ಲಾಬ್ ಹಾಕಿದ್ದು 20,060 ರೂಪಾಯಿ ಆಗಿದೆ. ಸತ್ಮಂಗಲ ಗ್ರಾಮದ ಸರ್ಕಾರಿ ಶಾಲೆಯಲ್ಲಿ ನಡೆದ ಪ್ರತಿಭಾ ಕಾರಂಜಿ ಕಾರ್ಯಕ್ರಮಕ್ಕೆ ವಿದ್ಯಾರ್ಥಿಗಳ ಬಹುಮಾನವಾಗಿ 21,432 ರೂಪಾಯಿ ಕೊಟ್ಟಿದ್ದೀವಿ. ದಿನಾಂಕ ನಡೆದಂಥ ರಾಷ್ಟ್ರೀಯ ಧ್ವಜವನ್ನು ಹಾರಿಸೋಕ್ಕೆ ಅಂಗನವಾಡಿ ಕಾರ್ಯಕರ್ತರಿಗೆ ಗೌರವಧನಾಗಿ 13,000 ರೂಪಾಯಿ ಕೊಟ್ಟಿದ್ದೀವಿ. ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಇರತಕ್ಕಂಥ ಬಸ್ ನಿಲ್ದಾಣ ಮತ್ತು ರಂಗಮಂದಿರಕ್ಕೆ ಬಣ್ಣ ಹೊಡೆಸಿದ್ದು ಮತ್ತು ಗೋಡೆ ಬರ ಬರೆಸಿದ್ದು 49,705 ರೂಪಾಯಿ ಆಗಿದೆ. ಡಾಕ್ಟರ್ BR Ambedkar Jayanti ಕಾರ್ಯಕ್ರಮಕ್ಕೆ ಸಹಾಯಧನ ನೀಡಿದ್ದು 10,000 ರೂಪಾಯಿ ಕೊಟ್ಟಿದ್ವಿ. ಸತ್ಮಂಗಲ ಗ್ರಾಮದ ಅಂಗನವಾಡಿ ಕೇಂದ್ರ ಶೌಚಾಲಯ ಕ್ಲೀನ್ ಮಾಡಿಸಿದ್ದು 3,000 ರೂಪಾಯಿ ಆಗಿದೆ. ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಎಲ್ಲ ಗ್ರಾಮ ಬಾಡಿಗೆ 42,805 ರೂಪಾಯಿ ಕೊಟ್ಟಿದ್ವಿ. ಮಾರನಾಯಕನಹಳ್ಳಿ, ಗೆರಟೆಬೆಲೆ, ಒಪ್ಪಲ್ಘಟ್ಟ ಗ್ರಾಮಗಳಲ್ಲಿ ಪೈಪ್ಗಳನ್ನು ಮತ್ತು ನಲ್ಲಿಗಳನ್ನು ವೆಲ್ಡಿಂಗ್ ಮಾಡಿದ ಕೂಲಿ 30,600 ರೂಪಾಯಿ ಆಗಿದೆ. 2 ರೂಪಾಯಿ. ಅದೇ ರೀತಿ ಕಾರ್ಮಿಕ ಕಲ್ಯಾಣ ಇಲಾಖೆಗೆ 20,404 ರೂಪಾಯಿ ಜಮಾ ಮಾಡಿದ್ವಿ. ಗೆರಟೆಬೆಲೆ ಗ್ರಾಮ ಸರ್ಕಾರಿ ಶಾಲೆ ಸೊಪ್ಪು ಮತ್ತು ಚಾವಣಿ ದುರಸ್ತಿ ಮಾಡೋದಕ್ಕೆ 19,825 ರೂಪಾಯಿ ಕೊಟ್ಟಿದ್ದೀವಿ.
ವ್ಯವಸ್ಥೆ ಮಾಡಿ ಅವ್ರಿಗೆ ಅಮೌಂಟ್ ಕೊಡ್ಬೇಕಲ್ಲ.
ಹೌದು,
ಅವ್ರು ಸಾಲ ಮಾಡಿದ್ದಾರೆ, ಬಡ್ಡಿ ಬಡ್ಡಿ ಕಟ್ತಾ ಇದ್ದಾರೆ.
MLA ಸಾಹೇಬರು ಕೂಡ ತಹಸೀಲ್ದಾರ್ಗೆ 5 ಸರಿ ಫೋನ್ ಮಾಡಿ ಹೇಳವ್ರೆ, ಆ ದುಡ್ಡು ರಿಲೀಸ್ ಮಾಡ್ರಿ ಅಂತ ಗೆರಟೆಬೆಲೆ ವ್ಯಕ್ತಿಗೆ ಹೇಳವ್ರೆ. ಆದ್ರೂ ತಹಸೀಲ್ದಾರ್ ಇನ್ನ DC ಅವ್ರು ಮಾಡಬೇಕು, ಸರ್ಕಾರ ದುಡ್ಡು ಬಂದಿಲ್ಲ ನೆಪ ಹೇಳ್ತಾ ಇದ್ದಾರೆ. ತಮಗೂ ಗೊತ್ತಿದೆ ಅದು. ಯಾಕಂದ್ರೆ ಹೌದು, ಅದೇ ಅದೇ ಜನ ಸಮಸ್ಯೆ ಆಗಿದೆ.
ಗೊತ್ತಿದೆ ಸರ್, ನಾವೇನ್ ಮಾಡೋದು ಹೇಳ್ರಿ? ಜನ ಏನ್ ಮಾಡೋದು? ಮನೆ ಕಟ್ಬಿಟ್ಟು ಸಾಲ ಮಾಡ್ಕೊಂಡು ಅವ್ರು ಏನ್ ಮಾಡೋದು? ನಮ್ಮ ಸಮಸ್ಯೆ ಸರ್ಕಾರದ ಲೆವೆಲ್ ಅಲ್ಲಿ ನೂರೊಂದು ಸಮಸ್ಯೆ ಇರ್ತದೆ.
ಹೌದು
ಬರೀ ಸರ್ಕಾರದ ಲೆವೆಲ್ ಹೇಳಿದ್ರೆ ಹೇಳ್ಕೊಂಡು ಕುತ್ಕೊಂಡ್ರೆ ಆಗೋದಿಲ್ಲ. ನಾವು ಆ ಜನಕ್ಕೆ ಸಹ ಅವ್ರ ಸಮಸ್ಯೆಗಳಿಗೆ ಸ್ಪಂದನೆ ಮಾಡ್ತಾ ಇದ್ದೀವ, ನಮ್ಮಿಂದ ಏನಾಗ್ತದೆ ಅನ್ನೋದನ್ನ ಸ್ವಲ್ಪ ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡಿ.
ಹೌದೌದು,
ಈ ವಾರದಲ್ಲಿ ಆ 5 ಜನ ಏನು ಫ್ಲಡ್ ಅಲ್ಲಿ ಮನೆ ಕಳ್ಕೊಂಡು ಮನೆಗೆ ಪಾಯ ಹಾಕಿದ್ದಾರೆ, ಅವ್ರಿಗೆ ಹಣ ಕೊಡೋದು ಮಾಡ್ರಿ.
ಆಯ್ತು.
ಪರವಾಗಿಲ್ಲ, ಒಂದ್ ದಿವಸ ನೀವು ಪಂಚಾಯತಿಗೆ ಬರ್ದಿರೋ ಬಂದ್ರು ಕೂಡ ಪರವಾಗಿಲ್ಲ, ಬರೀ ಅದೇ ಕೆಲಸದಲ್ಲೇ ತಗೊಳ್ರಿ.
ಅಲ್ಲ ಅಲ್ಲ
ಯಾರು ಬರೋದಿಲ್ಲ ಅಂತ ಹೇಳ್ತಾರೆ?
ತಹಸೀಲ್ದಾರ್
ಸರಿಪಡಿಸಲಿಕ್ಕೆ ಏನಾದರೂ ವ್ಯವಸ್ಥೆ ಮಾಡಬೇಕು. ಅದೇ ರೀತಿ ಸಪ್ಮಂಗಲದಿಂದ ಚೆನ್ನೈನ ಅಗ್ರಹಾರಕ್ಕೆ ಇದೆ ರಸ್ತೆ. ನಮ್ಮ MP Keshavamurthy ಅವರು ಇದ್ದಾಗ ಡಾಂಬರೀಕರಣ ನೋಡಿ ಆಗಲ್ಲ ಅಂತೇಳಿ ವಾಪಸ್ ಕಳಿಸ್ರು. ಅವರಿಗೆ ಆರ್ಥಿಕವಾಗಿ ಏನಾದರೂ ಸಹಾಯ ಆಗೋ ರೀತಿ ಅವ್ರು ಬಿಸ್ನೆಸ್ ಮಾಡಲಿಕ್ಕೆ ಏನಾದರೂ ಆದರೆ ತಮ್ಮ ಪಂಚಾಯತಿ ಕಡೆಯಿಂದ ಸಹಾಯ ಮಾಡಿ ಅಂತ ನಾನು ಮನವಿ ಮಾಡ್ಕೊಳ್ತೇನೆ.
ನಾವು ಈಗಾಗಲೇ ಪಟ್ಟಿ ಮಾಡಿ ನಮ್ಮ ಇಂಜಿನಿಯರ್ ಇಲ್ಲಿದ್ದಾರೆ ಯಮನ, ಈ ರಸ್ತೆಗಳನ್ನೆಲ್ಲ ಈಗ ನಾವೇ ಪಟ್ಟಿ ಮಾಡಿ ಮಾರನಾಯಕನಹಳ್ಳಿ, ಸಮಂದೂರಿಂದ ಮಾರನಾಯಕನಹಳ್ಳಿ, ಆಮೇಲೆ ಹೊಸೂರು ರಸ್ತೆಯಿಂದ ಮಾರನಾಯಕನಹಳ್ಳಿಗೆ ಹೋಗುತ್ತೆ ನೋಡಿ ಅದು, ತಿರುಗಿ ಈ ಹೊಸೂರು ರಸ್ತೆಯಿಂದ ಗೆಟ್ಕುಂಬೆಲೆ ರಸ್ತೆ, ಗೆಟ್ಕುಂಬೆಲೆ ಊರೊಳಗಡೆಯಿಂದ ತಮಿಳ್ನಾಡು ಗಡಿ, ಅಲ್ಲಿ 2 ರಸ್ತೆ ಸೇರಿಸಿದ್ದೀವಿ.
ಪಡುವಣಿ ರಸ್ತೆನೂ ಹಾಳಾಗೋಗಿದೆ.
ಈ ಥರ ಎಲ್ಲ ರಸ್ತೆಗಳು ನಿಮ್ಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಯಾವ್ಯಾವ ಆ ಥರ ಆಗಿದೆ ಅದನ್ನೆಲ್ಲ ನಾವು ಪಟ್ಟಿ ಮಾಡಿ ಸುಮಾರು 84 ಕೋಟಿ ಒಂದು ಕಾಲು.
ಹಾಗೂ ಬಂದಿರುವಂತಹ ತಮ್ಮೆಲ್ಲರೂ ಈ ಗ್ರಾಮ ಸಭೆಯನ್ನು ಶಾಂತಯುತವಾಗಿ ಯಶಸ್ವಿಗೊಳಿಸಿಕೊಟ್ಟಂತಕ್ಕೆ ತಮ್ಮೆಲ್ಲರಿಗೂ ನಾನು ಧನ್ಯವಾದವನ್ನು ಬಯಸ್ತೀನಿ. ಹಾಗೂ ನಮ್ಮ ಸಂಘಟನೆಯವರು ಇಲ್ಲಿ ಸ್ಟಾಲ್ ನೆಟ್ಟಿದ್ದಾರೆ, ಏನು ಎಲ್ಲರೂ ಖರೀದಿ ಮಾಡೋಣ ಅಂತ ನಿಮಗೆ ಎಲ್ಲರನ್ನೂ ನಾನು ಕೇಳಕ್ಕೆ ಬಯಸ್ತೀನಿ ಸರ್. ಈ ಎರಡು ಮಾತುಗಳನ್ನಾಡಿ ಈ ಗ್ರಾಮ ಸಭೆ ಅತ್ಯದ್ಭುತವಾಗಿ ಯಶಸ್ವಿ ಮಾಡಿಕೊಟ್ಟಂತಹ ತಮ್ಮೆಲ್ಲರಿಗೂ ನಾನು ಧನ್ಯವಾದ ಬಯಸ್ತೀನಿ.
ಗ್ರಾಮ ಸಭೆ ಬಗ್ಗೆ
ಇವತ್ತಿನ ಗ್ರಾಮ ಸಭೆ ನಾವು ತುಂಬ ಅದ್ಭುತವಾಗಿ ಶಾಂತಯುತವಾಗಿ ನಮ್ಮ ಗ್ರಾಮ ಸಭೆನ ಯಶಸ್ವಿ ಮಾಡಿಕೊಟ್ರು. ನಮ್ಮ ಸಾರ್ವಜನಿಕರ ಕುಂದುಕೊರತೆಗಳೇನಿತ್ತು, ಯಾವ ಯಾವ ಯೋಜನೆಗಳನ್ನು ರೂಪಿಸಿ ಯಾವ ಯಾವ ಯೋಜನೆಗಳಿಂದ ನಾವು ಗ್ರಾಮೀಣ ಅಭಿವೃದ್ಧಿ ಪಡಿಸಬೇಕೆಂದು ಮತ್ತು ತ್ವರಿತ ಆಡಳಿತವನ್ನು ಮುಂದುವರಿಸಲು ಸಾರ್ವಜನಿಕರು ಮತ್ತು ಚುನಾಯಿತ ಪ್ರತಿನಿಧಿಗಳು, ಗ್ರಾಮ ಪಂಚಾಯಿತಿಯ ಅಧಿಕಾರಿಗಳು ಎಲ್ಲರೂ ಸೇರಿ ಹಲವಾರು ವಿಷಯಗಳ ಬಗ್ಗೆ ಚರ್ಚಿಸಿ ಇದೊಂದು ಯಶಸ್ವಿಯಾಗಿ ನಮ್ಮ ಗ್ರಾಮ ಸಭೆ ನಡೆದಿದೆ. ಯಾವ ಯಾವ ಕಾಮಗಾರಿಗಳನ್ನು ಎಷ್ಟೆಷ್ಟು ಅನುದಾನಗಳಿಂದ ಮಾಡಿ ನಾವು ಇಡೀ ವರ್ಷ ಪೂರ್ತಿ ಆದಂತಹ ಕಾಮಗಾರಿಗಳ ಬಗ್ಗೆ ಜನಸಮೂಹರ ಮುಂದೆ ನಾವು ಚರ್ಚೆ ಮಾಡಿದ್ದೀವಿ ಮತ್ತು ಕಾಮಗಾರಿಗಳು ಮುಂದುವರಿಸಿದ್ದೀವಿ. ಅತಿ ಯಶಸ್ವಿಯಾಗಿ ಈ ಕಾಮಗಾರಿ ಇದು ಗ್ರಾಮ ಸಭೆ ಮುಂದುವರೆದಿದೆ.
ಮೇಡಮ್, ನೀವು ಇಷ್ಟು ವರ್ಷ ಆಯ್ತು ನೀವು ಬಂದಾಗಿಂದ ಏನೇನು ಕಾಮಗಾರಿಗಳು ಮಾಡಿದ್ದೀರಾ?
ನಾವು ಬಂದಾವಾಗಿಂದ ಸುಮಾರು 14 ಹಳ್ಳಿಗಳು ನಮ್ಮ ಪಂಚಾಯತಿಗೆ ಸೇರುತ್ತೆ. ಎಲ್ಲ ಹಳ್ಳಿಗಳಲ್ಲೂ ಶಾಲಾಗೆ ಹೆಚ್ಚು ನಾವು ಶಿಕ್ಷಣಕ್ಕೆ ಹೆಚ್ಚಿನ ಪ್ರೋತ್ಸಾಹ ನೀಡಿದ್ದೀವಿ. ಗ್ರಂಥಾಲಯ ಆಗಿದೆ, ಮತ್ತು ರೇಷನ್ ಕೊಡುವಂತಹ ಮಳಿಗೆಗಳಾಗಿದ್ದಾವೆ. ಮತ್ತು ನಮ್ಮ ಸತ್ಮಂಗಲ ಗ್ರಾಮದಲ್ಲಿದ್ದಂತಹ ಶಾಲೆ ಹಾಳಾಗಿತ್ತು, ಅದನ್ನು ತಾಲೂಕು ಪಂಚಾಯತಿಯಿಂದ ಅನುದಾನ ತಂದು ಅದನ್ನು ನಾವು ಸುಮಾರು 4.5 ಲಕ್ಷದ ಕಾಮಗಾರಿನ ನಾವು ಮಾಡಿದ್ದೀವಿ.
ರಸ್ತೆಗಳು ಸರಿ ಇಲ್ಲ ಅಂತ ಹೇಳ್ತಾ ಇದಾರೆ ಮೇಡಮ್ ಇಲ್ಲಿನ ಗ್ರಾಮಸ್ಥರು.
ಹೌದು ಸರ್, ಇದ್ರ ಬಗ್ಗೆ ನಾವು MLA ಯಾವ್ಯಾವ ಇಲಾಖೆಗೆ ನಾವು ಅರ್ಜಿಗಳು ಕೊಟ್ಟಿದ್ದೀರೋ ಆ ಇಲಾಖೆಯವರೆಲ್ಲ ಬರಬೇಕಾಗಿತ್ತು, ಈ ಸರಿ ಬಂದಿಲ್ಲ. ಅವ್ರು PW ಇಲಾಖೆಯಿಂದ ನಾವು ಆಲ್ರೆಡಿ ಅವ್ರಿಗೆ ಯಾವ ಇಲಾಖೆ ಬಂದಿಲ್ಲ ಅವ್ರಿಗೆ ಅರ್ಜಿ ಮಾಡಿದ್ವಿ, ಲೆಟರ್ ಮಾಡಿದ್ದೀವಿ, ಮುಂದೆ ಕ್ರಮ ಕೈಗೊಳ್ತೀವಿ.
ವಿಕಲಚೇತನರು ಮೇಡಮ್.
ವಿಕಲಚೇತನರಿಗೆ ನಮ್ಮ ಗ್ರಾಮ ಪಂಚಾಯಿತಿಯಲ್ಲಿ ಸುಮಾರು 160 ಜನ ವಿಕಲಚೇತನರಿದ್ರು. ಅವ್ರಿಗೆ ನಮ್ಮ ಗ್ರಾಮ ಪಂಚಾಯಿತಿಯಿಂದ ಅನುದಾನ ಮಾಡಿದ್ದೀವಿ. ಮತ್ತೆ ಇನ್ನು ಯಾರು ಅವ್ರಿಗೆ ಏನು ಆಗೋದೇ ಇಲ್ಲ ನಮ್ಮ ಕೈಯಲ್ಲಿ, ನಾವು ಸಂಪೂರ್ಣ ಅನ್ನೋರಿಗೆ ನಾವು ಸ್ವಸಹಾಯದಿಂದ ಮತ್ತು ಗ್ರಾಮ ಪಂಚಾಯಿತಿಯಿಂದ ಅವ್ರಿಗೊಂದು ಕಾಮಗಾರಿಯನ್ನು ಮಾಡಿಕೊಟ್ಟು ಅವರಿಗೆ ಜೀವನ ಪೂರ್ತಿ ಒಂದು ಅಂಗಡಿ ಆಗಿರ್ಬೋದು, ಇಲ್ಲ ಹಸುಗಳಾಗಿರ್ಬೋದು, ಏನೋ ಒಂದು ಕೊಡಿಸೋ ವ್ಯವಸ್ಥೆಯನ್ನು ನಮ್ಮ ಪಂಚಾಯಿತಿ ಕಡೆಯಿಂದ ಮಾಡಿದ್ದೀವಿ. ಮತ್ತು ನಮ್ಮ ಸರ್ಕಾರಿ ಶಾಲೆಗಳಲ್ಲಿ SLC ಮಕ್ಕಳು ಅತಿ ಹೆಚ್ಚು ಉತ್ತೀರ್ಣರಾದಂಥವ್ರಿಗೆ ನಮ್ಮ ಗ್ರಾಮ ಪಂಚಾಯಿತಿಯಿಂದ ತಲಾ 5-5 ಸಾವಿರ ಕೊಟ್ಟಿದ್ದೀವಿ.
SLC ಮಕ್ಕಳಿಗೆ ಮೇಡಮ್?
SLC ಮಕ್ಕಳಿಗೆ, ಈ ಸರಿ SLC ಮಕ್ಕಳಿಗೆ ಕೊಟ್ಟಿದ್ದೀವಿ. ಮತ್ತು ಇನ್ನು ಏನು ಶಿಕ್ಷಣಕ್ಕೆ ಅಂಗನವಾಡಿಗಳಿಗೆ ರ್ಯಾಕ್ಗಳು ಕೊಡಿಸೋದ್ರಿಂದ ಹಿಡಿದು ಆಟ ಆಟ ಆಡೋ ಸಾಮಾನುಗಳು ಕೊಡಿಸೋದ್ರಿಂದ, ಬುಕ್ಸ್ಗಳು ಕೊಡಿಸೋದ್ರಿಂದ, ಇವೆಲ್ಲ ರೀತಿ ನಾವು ಗ್ರಾಮೀಣ ಅಭಿವೃದ್ಧಿಗೆ ಮುಂದಾಗಿದ್ದೀವಿ.
Okay madam.